ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಕೆಲವೇ ಕ್ಷಣಗಳಲ್ಲಿ ವಿಚಾರಣೆ ಪ್ರಾರಂಭ. ನಿನ್ನೆ ರೇಣುಕಾಸ್ವಾಮಿ ಪೋಷಕರಿಗೆ ಪಾಟಿ ಸವಾಲು. ದರ್ಶನ್ ಪರ ವಕೀಲರಿಂದ ಪಾಟಿ ಸವಾಲು. ನಿನ್ನೆ pavitra gowda ಪರ ವಕೀಲರಿಂದ ಪಾಟಿ ಸವಾಲು. ವಿಡಿಯೋ ಕಾನ್ಫರೆನ್ಸ್ ಮೂಲಕ pavitra gowda, ದರ್ಶನ್ ಹಾಜರು. ಉಳಿದ ಆರೋಪಿಗಳು ಖುದ್ದಾಗಿ ಕೋರ್ಟ್ಗೆ ಹಾಜರು. ಬೆಂಗಳೂರಿನ ಐವತ್ತೇಳನೇ ಸಿಸಿಎಚ್ ಕೋರ್ಟ್ನಲ್ಲಿ ವಿಚಾರಣೆ. ನಿನ್ನೆ ಕೂಡ ಭಾಗಿಯಾಗಿದ್ರು ವಿಚಾರಣೆಗೆ. ಇವತ್ತು ಕೂಡ ಅಂದ್ರೆ ಕ್ರಾಸ್ ಎಕ್ಸಾಮಿನೇಷನ್ ನಡೆಯುತ್ತೆ. ನಿನ್ನೆನೂ ಹಲವು ಪ್ರಶ್ನೆಗಳನ್ನ ಕೇಳಲಾಗಿತ್ತು. ಸೊ ಇವತ್ತು ಕೂಡ ನಮಗೆ ಎರಡು ಗಂಟೆಗಳ ಕಾಲ ಅವಕಾಶ ಬೇಕು ಅಂತ ಬಾಲನವ್ರು ಕೇಳ್ಕೊಂಡಿದ್ರು. ಎರಡು ಗಂಟೆಗಳ ಕಾಲ ನಾನು ಕ್ರಾಸ್ ಎಕ್ಸಾಮಿನೇಷನ್ ಮಾಡಬೇಕು, ನನಗೆ ಸಮಯ ಬೇಕು ಅಂತ ಕೇಳ್ಕೊಂಡಿದ್ರು. ನಿನ್ನೆ ಕೂಡ ರೇಣುಕಾಸ್ವಾಮಿ ಅವರ ತಂದೆ ಮತ್ತು ತಾಯಿ ಇಬ್ಬರನ್ನ ಕ್ರಾಸ್ ಎಕ್ಸಾಮಿನೇಷನ್ ಮಾಡಲಾಗಿತ್ತು. ಹಿರಿಯ ವಕೀಲ ಸಿ ವಿ ನಾಗೇಶ್ರಿಂದಲೂ ಕೂಡ. ಇದೇ ವೇಳೆ ಜೈಲಿನಿಂದ ವಿಡಿಯೋ ಕಾಲ್ ಮುಖಾಂತರವಾಗಿ ಹಾಜರಾಗಲಿರುವಂಥದ್ದು ದರ್ಶನ್ ಮತ್ತು pavitra gowda. ನಿನ್ನೆ ರೇಣುಕಾಸ್ವಾಮಿ ಮೊಬೈಲ್ ಸೇರಿ ಚಿನ್ನದ ಚೈನು, ಉಂಗ್ರದ ಬಗ್ಗೆ ಪ್ರಶ್ನೆಯನ್ನ ಮಾಡಿದ್ರು ಬಾಲನವರು. ಸೊ ಚೈನ್ ಇತ್ತ, ಉಂಗ್ರ ಇತ್ತ, ಯಾಕಂದ್ರೆ ಒಡವೆನೂ ಇತ್ತು, ಅದನ್ನು ಕೂಡ ಕದ್ದಿದ್ದಾರೆ ಅಂತೆಲ್ಲ ಇತ್ತಲ್ಲ. ಸೊ ಅದಕ್ಕೆ ಕೇಳಿದ್ರು ಯಾವ ತರದ ಉಂಗ್ರ ಹಾಕೊಂಡಿದ್ರು, ಯಾವ ತರದ ಚೈನ್ ಹಾಕೊಂಡಿದ್ರು, ಏನು ಎತ್ತ ಅಂತ. ಆಮೇಲೆ ರೇಣುಕಾಸ್ವಾಮಿ ಕಾಣೆ ಆಗಿದ್ರು, ಮನೆಗೆ ಬಂದಿಲ್ಲ ಅಂದ್ರೂ ನೀವ್ ಯಾಕೆ ಕಂಪ್ಲೇಂಟ್ ಅನ್ನ ಕೊಟ್ಟಿರ್ಲಿಲ್ಲ, ದೂರ್ ಕೊಡೋದಕ್ಕೆ ಯಾಕೆ ತಡೆ ಮಾಡಿದ್ರಿ ಅಂತನೂ ಕೂಡ ಬಾಲನವ್ರು ಕೇಳಿದ್ರು. ಕೆಲ ಪ್ರಶ್ನೆಗಳಿಗೆ ನಿನ್ನೆ ಆ, ರೇಣುಕಾಸ್ವಾಮಿ ತಾಯಿ ರತ್ನಪ್ರಭಾ ಅವರು ನಂಗೆ ಗೊತ್ತಿಲ್ಲ ಅಂತಾನೆ ಉತ್ತರ ಕೊಟ್ಟಿದ್ರು. ನಂಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ ಅಂತಾನೆ ಹೇಳಿದ್ರು. ಸೊ ದರ್ಶನ್ ಪರ ವಕೀಲ ಸಿ ವಿ ನಾಗೇಶ್ ವಿಚಾರಣೆ ಇವತ್ತಿರೋದು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ನಿನ್ನೆ pavitra gowda ಪರ ವಕೀಲರು ವಿಚಾರಣೆಯನ್ನ ಮಾಡಿದ್ದು ಬಾಲನವರು. ನಿನ್ನೆ ಅವರೊಂದಷ್ಟು ಪ್ರಶ್ನೆಗಳನ್ನು ಕೇಳಿದ್ರು. ಗೊತ್ತಿರೋದಕ್ಕೆ ಗೊತ್ತಿದೆ ಅಂದಿದ್ದಾರೆ ರೇಣುಕಾಸ್ವಾಮಿ ತಾಯಿ, ಗೊತ್ತಿಲ್ಲದೆ ಇರೋದಕ್ಕೆ ಇಲ್ಲ ನಂಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಅಂತಾನೆ ಹೇಳಿದ್ದಾರೆ. ಸೊ ಕೆಲವೊಂದಷ್ಟು ಕ್ರಾಸ್ ಎಕ್ಸಾಮಿನೇಷನ್ ಮಾಡುವಂತ ವಿಚಾರದಲ್ಲಿ ಹಲವು ಪ್ರಶ್ನೆಗಳನ್ನ ಕೇಳೋದಿರತ್ತೆ. ಸೊ ಅದೇ ರೀತಿಯಾಗಿ ಇವತ್ತು ಕೂಡ ದರ್ಶನ್ ಪರ ವಕೀಲರು ಪ್ರಶ್ನೆಗಳನ್ನ ಕೇಳಲಿದ್ದಾರೆ. ಆ ಪ್ರಶ್ನೆಗಳಿಗೆ ರೇಣುಕಾಸ್ವಾಮಿ ತಂದೆ ತಾಯಿ ಉತ್ತರವನ್ನ ಕೊಡ್ಬೇಕಾಗತ್ತೆ. ಇನ್ನು ಇವತ್ತು ಕೂಡ ಭದ್ರತೆಯಲ್ಲಿ ಕೋರ್ಟ್ಗೆ ರೇಣುಕಾಸ್ವಾಮಿ ತಂದೆ ತಾಯಿಯನ್ನ ಕರೆತರಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸೊ ಇವತ್ತು ಯಾವೆಲ್ಲ ಪ್ರಶ್ನೆಗಳನ್ನ ಕೇಳ್ತಾರೆ ದರ್ಶನ್ ಪರ ವಕೀಲರು ಅನ್ನೋದು ಪ್ರಶ್ನೆ. ಯಾಕಂದ್ರೆ ನಿನ್ನೆ ರೇಣುಕಾಸ್ವಾಮಿ ಮೃತದೇಹದ ಮೇಲೆ ಚಿನ್ನದ ಸರ, ಉಂಗುರ ಎಲ್ಲ ಇತ್ತು, ಅದನ್ನು ಕೂಡ ಕದ್ದಿದ್ದಾರೆ ಅಂತೆಲ್ಲ ಹೇಳ್ತಾ ಇದ್ರು ಅಲ್ಲ. ಸೊ ಅದ್ರ ಬಗ್ಗೆ ಎಲ್ಲ ಕೇಳಿದ್ರು. ನಿಮ್ಮ ಮಗ ರೆಗ್ಯುಲರ್ ಆಗಿ ಉಂಗುರ ಯೂಸ್ ಮಾಡ್ತಿದ್ರಾ, ಯಾವ ಉಂಗುರ ಉಂಗುರ ಹಾಕೊಂಡಿದ್ರಾ, ಯಾವ ಥರದ್ದು ಹಾಕೊಂಡಿದ್ರು, ಸರ ಇತ್ತಾ, ಎಷ್ಟು ದಿನದಿಂದ ಹಾಕೊಂಡಿದ್ರು, ಯಾವ ಥರದ್ದು ಹಾಕೊಂಡಿದ್ರು, ಅವರು ಕಾಣೆ ಆಗಿದ್ದಾರೆ ಅಂತ ನಿಮಗೆ ಯಾವತ್ತು ಗೊತ್ತಾಯ್ತು, ಅವ್ರು ಬರಲಿಲ್ಲ ಅಂತಂದ್ರು ಮನೆಗೆ ನೀವ್ಯಾಕೆ ಕಂಪ್ಲೇಂಟ್ ಕೊಡಲಿಲ್ಲ, ಈ ಥರದ್ದೆಲ್ಲ ಪ್ರಶ್ನೆಗಳನ್ನ ಕೇಳಿದ್ರು. ಅದಕ್ಕೆ ರೇಣುಕಾಸ್ವಾಮಿ ಅವರ ತಾಯಿ ಗೊತ್ತಿರೋದಕ್ಕೆ ಗೊತ್ತಿದೆ, ಹೌದು ಈ ಥರ ಆ ಥರ ಅಂತ ಉತ್ತರ ಕೊಟ್ಟಿದ್ದಾರೆ. ತೀರಾ ಅವ್ರಿಗೆ ಗೊತ್ತೇ ಇಲ್ಲದೆ ಇರೋದಕ್ಕೆ ನಂಗೆ ಗೊತ್ತಿಲ್ಲ ಅಂತಾನೆ ಉತ್ತರ ಹೇಳಿದ್ದಾರೆ. ಇವತ್ತು ದರ್ಶನ್ ಪರ ವಕೀಲರು ಸಹಜವಾಗಿ ಕ್ರಾಸ್ ಎಕ್ಸಾಮಿನೇಷನ್ ಅಂತ ಕುತೂಹಲ ಇದ್ದೇ ಇರತ್ತೆ, ಏನೇನು ಪ್ರಶ್ನೆಗಳನ್ನು ಕೇಳ್ತಾರೆ ಅಂತ.